Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವು ಕೇವಲ ಆಳುಗಳು. ಇಂದಿನ ಶುಭ ಸಂದೇಶದಲ್ಲಿ ಯೇಸು ಶಿಷ್ಯರ ಮನೋಭಾವ ಯಾವಾಗಲೂ ದೀನ ಮನೋಭಾವವಾಗಿರಬೇಕೆಂದು ಒಂದು ಸಾಮತಿಯ ಮುಖಾಂತರ ಯೇಸುಸ್ವಾಮಿ ಸ್ಪಷ್ಟಪಡಿಸುತ್ತಾರೆ. ನಿಮಗೆ ಒಬ್ಬ ಆಳಿದ್ದಾನೆಂದು ಭಾವಿಸೋಣ. ಅವನು ಹೊಲ ಉತ್ತು ಕುರಿ ಮೇಯಿಸಿಯೋ ಮನೆಗೆ ಬರ್ತಾನೆ. ಬಂದ ಕ್ಷಣವೇ ಬಾ ನನ್ನೊಂದಿಗೆ ಊಟ ಮಾಡು ಎಂದು ನಿಮ್ಮಲ್ಲಿ ಯಾರಾದರೂ ಅವನಿಗೆ ಹೇಳುತ್ತಾರೆಯೇ? ಇಲ್ಲ. ಅದಕ್ಕೆ ಬದಲಾಗಿ ಊಟ ಸಿದ್ಧ ಮಾಡು, ನಾನು ಊಟ ಮಾಡಿ ಮುಗಿಸುವ ತನಕ ನಡು ಕಟ್ಟಿಕೊಂಡು ನನಗೆ ಉಪಚಾರ ಮಾಡು, ಅನಂತರ ನೀನು ಊಟ ಮಾಡುವೆಯಂತೆ ಎಂದು ಹೇಳುತ್ತಾರಲ್ಲವೇ? ತಮ್ಮ ಆಜ್ಞೆಯ ಪ್ರಕಾರ ನಡೆದುಕೊಂಡ ಆಳಿಗೆ ಅವರು ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆಯೇ? ಇಲ್ಲ. ಹಾಗೆಯೇ ನೀವು ಸಹ ನಿಮಗೆ ವಿಧಿಸಿದ್ದನ್ನು ಮಾಡಿ ಮುಗಿಸಿದ ನಂತರ ನಾವು ಕೇವಲ ಆಳುಗಳು, ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ದೇವೆ ಎಂದು ಎಂದುಕೊಳ್ಳಿರಿ ಎಂದರು. ದೇವರ ಸಾಮ್ರಾಜ್ಯದ ಕಾರ್ಯದಲ್ಲಿ ಸಹಕಾರ್ಮಿಕರಾಗಿ ಕಾರ್ವ ಕಾರ್ಯನಿರ್ವಹಿಸುವ ನಮ್ಮ ಯೋಚನೆ ಆಲೋಚನೆ ಅನೇಕ ಸಲ ನಮ್ಮನ್ನು ಎಲ್ಲರೂ ಗೌರವಿಸಬೇಕು, ನಾವು ಮಾಡಿದ ಸೇವೆಯನ್ನು ಗಮನಿಸಬೇಕು, ನಮಗೆ thanks ಹೇಳಬೇಕು, ನಮಗೆ ರಿವಾರ್ಡ್ ಕೊಡಬೇಕು, ಬಹುಮಾನ ಕೊಡಬೇಕು, ನಾವು ಅದಕ್ಕೆ ಯೋಗ್ಯರಾಗಿದ್ದೇವೆ, ಅರ್ಹರಾಗಿದ್ದೇವೆ ಎಂದು ಭಾವಿಸುತ್ತೇವೆ. ನಮ್ಮ ಸಭೆಯ ಹಿರಿಯರಿಂದ ಮತ್ತು ಅನೇಕರಿಂದ ನಾವು ಇದನ್ನು ಬಯಸ್ತೇವೆ. ಆದರೆ ಯೇಸು ಶಿಷ್ಯರ ಮನೋಭಾವ ಯಾವಾಗಲೂ ಆಳಿನ ಸ್ಲೇವ್ ಮನೋಭಾವವಾಗಿರಬೇಕು. ಆಳಿಗೆ ತನ್ನದೇ ಆದ ಯಾವ ಅರ್ಹತೆಗಳಿಲ್ಲ, ನನಗೆ ಕೊಟ್ಟ ಕರ್ತವ್ಯವನ್ನು ನಾನು ಮಾಡಿದ್ದೇನೆ ಎಂಬುದಾಗಿ. ನಾವಿಂದು ಯಜಮಾನನ ಎಲ್ಲ ಆಜ್ಞೆಗಳನ್ನು ಪಾಲಿಸಿದ್ರೂ ಕೂಡ, ಪಾಲಿಸಲು ಖಂಡಿತ ಸಾಧ್ಯವಿಲ್ಲ, ತಪ್ಪುತ್ತೇವೆ. ಆದರೂ ಒಂದು ವೇಳೆ ಎಲ್ಲ ಆಜ್ಞೆಗಳನ್ನು ಪಾಲಿಸಿದರೂ ಕೂಡ ನಾವು ಯಾವ ಕೃತಜ್ಞತೆಯನ್ನು ಬಯಸುವ ಒಂದು ಆಸೆ ಇಟ್ಟುಕೊಳ್ಳುವುದು ಸರಿಯಲ್ಲ. ಏನಿದ್ದರೂ ನಾನೊಬ್ಬ ಆಳು, ನಾನು ನನ್ನ ಕರ್ತವ್ಯವನ್ನು ಮಾಡಿದ್ದೇನೆಂಬ ದೀನ ಮನೋಭಾವ ನಮ್ಮಲ್ಲಿರಬೇಕು. ಉದಾಹರಣೆ, ಯೇಸುಸ್ವಾಮಿ ತಾವೇ ಸ್ವತಃ ದೇವರಾಗಿದ್ದರು. ತಮ್ಮನ್ನೇ ನಮ್ಮ ಸಲುವಾಗಿ ಅವರು ದೀನರಾಗಿಸಿಕೊಂಡರು. ತಂದೆ ಹೇಳಿದ ಎಲ್ಲವನ್ನು ಸರಿಯಾಗಿ ನಿರ್ವಹಿಸಿದ ಅವರು ಮಾತ್ರ ಒಬ್ಬರೇ ಆಗಿದ್ದಾರೆ. ಆದರೂ ಕೂಡ ಅವರು ಯಾರಿಂದಲೂ ವಂದನೋಪಚಾರ ಇರ್ಬೋದು, ಸನ್ಮಾನ ಇರ್ಬೋದು, ಅವರು ಬಯಸಲಿಲ್ಲ. ಬದಲಾಗಿ ದೀನ ಸೇವಕನಾಗಿ ಸೇವೆ ಮಾಡಿ ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ಇಂದು ಯೇಸು ಹಿಂಬಾಲಕರೆನಿಸುವ ನಾವೆಲ್ಲರೂ ಯೇಸು ಸ್ವರೂಪಿಗಳಾಗಲು ಕರೆ ಹೊಂದಿರುವ ನಾವು ನಮ್ಮ ಸ್ವಾರ್ಥ ಆಲೋಚನೆಗಾಗಿ ದೇವರ ಮುಂದೆ ಈ ಸ್ವಾರ್ಥ ಆಲೋಚನೆಯನ್ನು ಒಪ್ಪಿಕೊಳ್ಳೋಣ, ದೇವರಿಂದ ಕ್ಷಮೆ ಯಾಚಿಸೋಣ ಮತ್ತು ಯೇಸು ಮನೋಭಾವ ಹೆಚ್ಚಳವಾಗಲು, ಆ ದೀನ ಮನೋಭಾವ ಹೆಚ್ಚಳವಾಗಲು ಯಾರಿಂದ ಏನನ್ನು ಬಯಸದೆ ಅವರ ಕೃಪೆಯನ್ನು, ದೇವರ ಕೃಪೆಯನ್ನು ನಾವು ಅವಲಂಬಿಸೋಣ. ಆಮೇನ್. Praise the Lord.